ನಂದಿ ಬಸವನ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ನಿಮಿತ್ತ ದಿನಾಲು ರುದ್ರಾಭಿಷೇಕ ನಡೆದದ. ನಿರಂತರ ರುದ್ರಾಭಿಷೇಕ ಇಲ್ಲಿ ನಡಿಬೇಕು ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ನೀವೇನಾದ್ರೂ 365 ಜನ 5001 ರೂಪಾಯಿ ಕೊಟ್ಟು ನಿರಂತರ ರುದ್ರಾಭಿಷೇಕಕ್ಕೆ ಸಿದ್ಧರಾಗಿದ್ದೇ ಆದ್ರೆ ಮೊದಲನೇ ರುದ್ರಾಭಿಷೇಕಕ್ಕೆ ನಮ್ಮದೇ ಆಗಿರ್ತಕ್ಕಂಥ 5001 ರೂಪಾಯಿ ಕಾಣಿಕೆಯನ್ನು ಕಮಿಟಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ನೀವೇನಾದ್ರೂ ತಯಾರಾಗಿ ಮಾಡೋದೇ ಆದ್ರೆ ಬಹಳ ವ್ಯವಸ್ಥಿತವಾಗಿ ನಿರಂತರವಾಗಿ ನಂದಿ ಬಸವನಿಗೆ ಆ ನಿರಂತರ ರುದ್ರಾಭಿಷೇಕ ನಡೀಲಿ. ಧಾರಾಪಾತ್ರೆ ಮುಖಾಂತರ ನಂದಿ ಬಸವನ ಮೇಲೆ ಆ ಗಂಗೆ ಧಾರೆ ಎರೆದು ನಿಮ್ಮೆಲ್ಲರಿಗೂ ಕೂಡ ಈ ಸುಕ್ಷೇತ್ರ ಹೆಗಡೆಯಾಳ ಗ್ರಾಮಕ್ಕೆ ಯಾವುದೇ ರೀತಿಯ ಅನ್ನ, ನೀರು, ಸಿರಿ ಸಂಪದ, ಆರೋಗ್ಯ, ಆಯುಷ್ಯ ಯಾವುದರ ಕೊರತೆ ಇಲ್ಲದ ರೀತಿ ಆ ಬಸವ ನಿಮ್ಮೆಲ್ಲರಿಗೂ ಆಶೀರ್ವದಿಸಲಿ ಅಂತ ತಿಳ್ಕೊಂಡು ಇಂದಿನ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸಕ್ ಬಯಸ್ತಾ ಇದ್ದೀನಿ.